A1 TV news ವೀಕ್ಷಕರಿಗೆ ಸ್ವಾಗತ. ಗೃಹ ರಕ್ಷಕ ದಳದ ಎಸ್ಪಿ ಗ್ರೇಡ್ ಕಮಾಂಡೆಂಟ್ ಹಾಗೆ ಡಾಕ್ಟರ್ ಸೈಯದ್ ಸೂಫಿಯಾನ್ ಹಬೀಬಿ ಕರ್ನಾಟಕ ಸರ್ಕಾರದಿಂದ ನೇಮಕ. ಹೌದು ವೀಕ್ಷಕರೇ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಖ್ಯಾತ ವೈದ್ಯರಾದ ಡಾಕ್ಟರ್ ಸೈಯದ್ ಸೂಫಿಯಾನ್ ಹಬೀಬಿ ಅವರು ಸುಮಾರು ವರ್ಷಗಳ ಕಾಲ ವೈದ್ಯಕೀಯ ವೃತ್ತಿಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದಲ್ಲದೆ, ಈಗಲೂ ಸಹ ಅವರ ಬಳಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಜನಪ್ರತಿನಿಧಿಗಳು ಚಿಕಿತ್ಸೆಯನ್ನ ಪಡೆಯುತ್ತಾರೆ. ಆ ಕಾರಣದಿಂದಾಗಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಇವರು ಹೆಸರು ಗಳಿಸಿದ್ದಾರೆ. ಇವರ ಸೇವೆಯನ್ನ ಗುರುತಿಸಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಕರ್ನಾಟಕ ಸರ್ಕಾರ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್, ಸಿಎಂ ಸಿದ್ದರಾಮಯ್ಯ ಅವರ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹ್ಮದ್ ಅವರ ಆದೇಶದಂತೆ ಅಧೀನ ಕಾರ್ಯದರ್ಶಿ ಬಿಕೆ ಭುವನೇಂದ್ರ ಕುಮಾರ್ ಅವರು ಇವರಿಗೆ ಬೆಂಗಳೂರು ಉತ್ತರ ಜಿಲ್ಲೆಯ ಗೃಹ ರಕ್ಷಕ ದಳದ superintendent of police grade commandant ಮುಂದಿನ 5 ವರ್ಷಗಳ ಅವಧಿಗೆ ನೇಮಕ ಮಾಡಿ ಅಧಿಸೂಚನೆ ಹೊರಡಿಸಿದ್ದಾರೆ. ಇವರ ಕೆಳಗಡೆ ಸುಮಾರು ಬೆಂಗಳೂರು ಉತ್ತರ ಜಿಲ್ಲೆಯ 2100 ಮಂದಿ ಗೃಹ ರಕ್ಷಕ ದಳದ ಸಿಬ್ಬಂದಿ ಕೆಲಸ ನಿರ್ವಹಿಸಲಿದ್ದಾರೆ. ಈ ಸ್ಥಾನವನ್ನು ಪಡೆಯಲು ಬಹಳಷ್ಟು ಜನ ಪ್ರಯತ್ನವನ್ನ ಪಟ್ಟಿದ್ದು, ಕೊನೆಗೆ ರಾಜ್ಯದ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರ ಸಹಕಾರದಿಂದ ಡಾಕ್ಟರ್ ಸೈಯದ್ ಸೂಫಿಯಾನ್ ಹಬೀಬಿ ಅವರಿಗೆ ಸ್ಥಾನ ಉಳಿಯಿತು. ಈ ಒಂದು ಸ್ಥಾನ ರಾಜ್ಯದ ಅತ್ಯಂತ ಉನ್ನತವಾದ ಸ್ಥಾನವಾಗಿದ್ದು, ಡಾಕ್ಟರ್ ಸೈಯದ್ ಸೂಫಿಯಾನ್ ಹಬೀಬಿ ಅವರಿಗೆ ಈ ಸ್ಥಾನ ಉಳಿದಿರುವುದು ಅತ್ಯಂತ ಸಂತೋಷದ ಸಂಗತಿಯಾಗಿದೆ.